ನಮಸ್ತೆ ಕನ್ನಡಿಗರೇ, ಇವತ್ತು ಕರಡಿ ದುರ್ಗದ ಆಂಜನೇಯ ದೇವಸ್ಥಾನದ ಹೋಗೋಣ ಅಂತಂದು ಬಂದಿದ್ದೇನೆ. ನೋಡೋಣ, ಒಳ್ಳೆ ಚೆನ್ನಾಗಿರ್ತಕ್ಕಂಥ ಒಂದು ಪ್ಲೇಸು. ಹೋಗ್ಬೇಕು ಅಂತ ಭಾಳ ದಿವಸದಿಂದ ಅಂದಿದ್ವಿ, ಆದರೆ ಶ್ರಾವಣದ ಶನಿವಾರ ದಿವಸನೇ ಸಿಕ್ಕಿದೆ. ಒಳ್ಳೆ ಒಳ್ಳೆಯ ದಿವಸ. ಬೆಟ್ಟ ಹತ್ತಿ ಹೋಗೋಣ. ಮೆಟ್ಟಲುಗಳು ಏನಿಲ್ಲ, ಹಿಂಗೆ ಕಾಡದಾರಿಯಲ್ಲಿ ಇರ್ತಕ್ಕಂಥ ಒಂದು ಜಾಗಮಾನ. ಸುಮಾರು ದೂರ ಆಗುತ್ತೆ. ಹೋಗೋಣ ಅಂತಂದಲೇ ಬರ್ತಾ ಇದ್ದೀವಿ ಮಿಸ್ತ್ರೆ. ಸ್ನೇಹಿತರೆ, ಇನ್ನೊಂದು ವಿಚಾರ ಏನಪ್ಪ ಅಂದರೆ, ಈ ದೇವಸ್ಥಾನದಲ್ಲಿ ಇರ್ತಕ್ಕಂಥ ಒಂದು ವಿಶೇಷ ಕಾರ್ಯ ಅಂದ್ರೆ ನೋಡಿ ಹೇಗಿದೆ. ಸ್ವಾಮಿ ಆಂಜನೇಯ ದೇವಸ್ಥಾನದ ಬನ್ನಿ ಮುಡಿಯುವ ಕಟ್ಟಿ. ದಸರಾ ಹಬ್ಬದಲ್ಲಿ ಇರ್ತಕ್ಕಂಥ ವಿಶೇಷ ದಿನದಲ್ಲಿ ಬನ್ನಿ ಮುಡಿಯುವ ಕಟ್ಟಿ ನೋಡಿದ್ರಲ್ಲ ಸ್ನೇಹಿತರೆ. ಇನ್ನು ಸುಮಾರು ದೂರ ಹೋಗ್ಬೇಕು. ಒಳ್ಳೆಯ ವಿಶೇಷವಾದ ವಾತಾವರಣ. ಸ್ವಾಮಿ ಸುಮಾರು ಬೆಟ್ಟದ ಮೇಲೆ ಕೂರ್ತಿದ್ದಾನೆ. ಹೋಗೋಣ. ಆಂಜನೇಯನ ಕೋಟೆ ಹತ್ತಿರ ಬಂದಿದ್ದೇವೆ ಸ್ನೇಹಿತರೆ. ಬಹಳ ವಿಶೇಷವಾದ ವಾತಾವರಣ, ಬರ್ಲಿಕ್ಕೆ ಒಂಥರ ಖುಷಿ ಆಗುತ್ತೆ. ನೋಡೋಣ, ಸ್ವಾಮಿಯ ದರ್ಶನವನ್ನು ಪಡೆದು ಯಾವ ರೀತಿಯಿಂದ ಐತಿ ಅನ್ನೋ ಒಂದು ವಿಚಾರ ತಿಳಿಯೋಣ. ಆದರೆ ಇನ್ನೊಂದು ವಿಶೇಷ, ಸ್ವಾಮಿಯ ಬೆಳೆಯುವ ರೀತಿಯಲ್ಲಿ ಕಂಡು ಆ ಸ್ವಾಮಿಗೆ ತಲೆ ಮೇಲೆ ಅರಿಕೋಲು ಹೊಡೆದಿದ್ದಾರೆ ಅನ್ನೋ ಒಂದು ನ್ಯೂಸ್ ಇದೆ. ಆ ಒಂದು ವಿಶೇಷವಾಗಿ ಬಂದಿದ್ದೇನೆ, ನೋಡೋಣ.
ಸ್ವಾಮಿ ಜೈ ಬಜರಂಗಬಲಿ. ನೋಡಿ ವಿಶೇಷ ಸ್ನೇಹಿತರೆ, ಇನ್ನೊಂದು ವಿಚಾರ, ದೇವಸ್ಥಾನ ಬಲಗಡೆಯ ಭಾಗದಲ್ಲಿ ಇರ್ತಕ್ಕಂಥ ತಿರುಪತಿ ತಿಮ್ಮಪ್ಪನ ದೇವಾಲಯ. ತಿರುಪತಿಯಲ್ಲಿ ಇರುವುದು ತಿಮ್ಮಪ್ಪ, ಇಲ್ಲಿ ಇರುವನು ತಿಮ್ಮಪ್ಪ ಸ್ವಾಮಿ. ಬೆಟ್ಟದ ಮೇಲೆ ಇರ್ತಕ್ಕಂಥ ವಾತಾವರಣ ದೇವಸ್ಥಾನ ಭಾಗದಲ್ಲಿ. ಬರೋಣ, ಪ್ರದರ್ಶನಕ್ಕಾಗಿಯೇ ಹೋಗಿ ಬರೋಣ ಸ್ನೇಹಿತರೆ. ಇನ್ನೊಂದು ಶ್ರಾವಣದ ವಾರ ಸ್ವಾಮಿ. ನೋಡಿರಲ್ಲ ಸ್ನೇಹಿತರೆ, ಸ್ವಾಮಿ ವಿಶೇಷವಾದ ಸ್ವಾಮಿಯ ವಿಶೇಷ ಪೂಜೆ ಆಗಿರುತ್ತದೆ.
ರಾಮ ರಾಮ ಗೋವಿಂದ ಗೋವಿಂದ. ದಂಡ ರಾಮ ಭೀಮರ ಭಕ್ತಗೆ ಬೆಳಗಿರೆ ಬೆಳಗಿದಾರುತಿ ಬಾಲದಂಡ ರಾಮ ಭೀಮರ ಭಕ್ತಗೆ ಬೆಳಗಿರೆ. ಉದಯದೆಲೆಯುನು ಹುಟ್ಟಿದ ಯುವ ಕದನಕ್ಕೆ ಕಾಲ್ ಕೆದರಿದ. ಉದಯದೆಲೆಯುನು ಹುಟ್ಟಿದ ಯುವ ಕದನಕ್ಕೆ ಕಾಲ್ ಕೆದರಿದ. ಹಸವ ತಾಪ ತಾಳಲಾರ ಸೂರ್ಯ ನುಂಗಿದ ಸೂತನೋ ಬೆಳಗಿ ಬೆಳಗಿದ ರುಚಿ ಬಾಲದಂಡ ರಾಮ ಭೀಮರ ಭಕ್ತಗೆ ಬೆಳಗಿರೆ. ಎಂತ ಕೋತಿ ಬಂದಿತೋ ಇವ ಅಂತ್ರಾಳು ಮಾಡಿತೋ, ಎಂತ ಕೋತಿ ಬಂದಿತೋ ಇವ ಅಂತ್ರಾಳು ಮಾಡಿತೋ. ಬಾಳೆ ಕಿತ್ತು ಬೈಲಿಗಾಕಿ ಬಾಳ ಸೂರನಾದನೋ ಬೆಳಗಿದಾರುತಿ ಬಾಲದಂಡ ರಾಮ ಭೀಮರ ಭಕ್ತಗೆ ಬೆಳಗಿರೆ. ಬೆಳಗಿದಾರುತಿ ಬಾಲದಂಡ ರಾಮ ಭೀಮರ ಭಕ್ತಗೆ ಬೆಳಗಿರೆ. ಸತ್ಯ ಸಣಿವರ ದೈತನೋ ಇವ ಸಂಧ್ಯಾ ಸಣಿವರ ದೂತನೋ. ಸತ್ಯ ಸಣಿವರ ದೈತನೋ ಇವ ಸಂಧ್ಯಾ ಸಣಿವರ ದೂತನೋ. ಅನ್ನ ಪಾವಡ ಸುತ್ತನೋ ಇವನ ರತ್ನ ದುಂಗರ ಇಟ್ಟನೋ. ಬೆಳಗಿದಾರುತಿ ಬಾಲದಂಡ ರಾಮ ಭೀಮರ ಭಕ್ತಗೆ ಬೆಳಗಿರ. ಬೆಳಗಿದಾರುತಿ ಬಾಲದಂಡ ರಾಮ ಭೀಮರ ಭಕ್ತಗೆ ಬೆಳಗಿರ. ಬಡವರ ಬಗ್ಗರು ಪಾಲಿಸೋ ಇವ ನಾಲ್ಕು ನುಡಿಗಳ ಲಾಲಿಸೋ. ಬಡವರ ಬಗ್ಗರು ಪಾಲಿಸೋ ಇವ ನಾಲ್ಕು ನುಡಿಗಳು ಲಾಲಿಸೋ. ಸೆರಗನೊಡ್ಡಿ ವರವ ಬೇಡಿದರೆಡಕ ಮಾರಿ ತಿರುವಿದೆ ಬೆಳಗಿರೆ. ಬೆಳಗಿದಾರುತಿ ಬಾಲದಂಡ ರಾಮ ಭೀಮರ ಭಕ್ತಗೆ ಬೆಳಗಿರೆ. ತಂದೆ ತಾಯಿಗಳು ಬಿಟ್ಟನೋ ಇಡಲಂಕ ಪಟ್ಟಣ ಸುಟ್ಟನೋ. ತಂದೆ ತಾಯಿಗಳು ಬಿಟ್ಟನೋ ಇಡಲಂಕ ಪಟ್ಟಣ ಸುಟ್ಟನೋ. ದುಂಡ ಪೂಜಿ ಗೊಂಡೆ ಜಮಕನ ಆಂಜನೇಯ ಪುತ್ರನೋ ಬೆಳಗಿರೆ. ಬೆಳಗಿದಾರುತಿ ಬಾಲದಂಡ ರಾಮ ಭೀಮರ ಭಕ್ತಗೆ ಬೆಳಗಿರೆ. ಊರ ಹೊರಗ ಇವನರೋ ಯುವ ದಾರಿ ಗಂಜಿ ಕಿಲ್ಲೆನೋ. ಊರ ಹೊರಗ ಇವನರೋ ಯುವ ದಾರಿ ಗಂಜಿ ಕಿಲ್ಲೆನೋ. ಬಾಲದಂಡ ಹನುಮನೋ ಇವನ ತಂತು ಯಾರಿಗೆ ತಿಳಿಯದೋ ಬೆಳಗಿದಾರುತಿ ಬಾಲದಂಡ ರಾಮ ಭೀಮರ ಭಕ್ತಗೆ ಬೆಳಗಿ. ರಾಮ್ ರಾಮ್ ಗೋವಿಂದ ಗೋವಿಂದ, ಲಕ್ಷ್ಮೀ ರಾಮ್ ರಾಮ್ ಗೋವಿಂದ ಗೋವಿಂದ.
ಹಲೋ, ಇಲ್ಲ, ಫೋನ್ ಮಾಡಕತ್ತೀನಿ.